Kanaka TV news ನಿಲ್ದಾಣ. ಮಹಾನಗರ ಪಾಲಿಕೆಗೆ ನೂತನವಾಗಿ ಸೇರಿಸಿದ ಗ್ರಾಮಗಳಿಗೆ ಅನುದಾನ ನಿಲ್ಲಿಸಿದ ಸರ್ಕಾರದ ನಿರ್ಧಾರಕ್ಕೆ ವಿರೋಧ ವ್ಯಕ್ತವಾಗುತ್ತಿದೆ. ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಕಮಲಪುರ ಮತ್ತು ಹಜ್ಜರಗಿ ಗ್ರಾಮಗಳಿಗೆ ಭೇಟಿ ನೀಡಿ ಜನರ ಅಹವಾಲು ಸ್ವೀಕರಿಸಿದರು. ಅವರು ಅಧಿಕಾರಿಗಳಿಗೆ ಕಠಿಣ ಸೂಚನೆ ನೀಡಿ 10 ದಿನಗಳಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯಬೇಕು ಎಂದು ಹೇಳಿದರು. ಕಮಲಪುರ, ಹಜ್ಜರಗಿ, ಅಮಲಾಪುರ, ಗೋರನಳ್ಳಿ, ಚೊಂಡಿ, ಚೌಳಿ, ಕೋಳಾರ (ಕೆ) ಮತ್ತು ನಿಜಾಂಪುರ ಈ ಗ್ರಾಮಗಳು ನವೀನ ನಗರ ಪ್ರದೇಶಗಳಿಗೆ ಸೇರಿಸಲ್ಪಟ್ಟಿದ್ರೂ ಮೂಲಭೂತ ಸೌಲಭ್ಯಗಳ ಕೊರತೆ ಈಗಲೂ ಮುಂದುವರೆದಿದೆ. ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ: ಅನುದಾನ ಬಿಡುಗಡೆಯಿಲ್ಲದೆ ಅಭಿವೃದ್ಧಿ ಸಾಧ್ಯವಿಲ್ಲ. ಈ ಗ್ರಾಮಗಳಿಗೆ ತಕ್ಷಣ ಅನುದಾನ ಬಿಡುಗಡೆ ಮಾಡಬೇಕು. ರಸ್ತೆ, ನೀರು, ಒಳಚರಂಡಿ ಮತ್ತು ವಿದ್ಯುತ್ ಸೌಲಭ್ಯಗಳ ಅಭಾವವನ್ನು ತಡೆಯಲಾಗದು. ಸರ್ಕಾರ ತಕ್ಷಣವೇ ಕ್ರಮ ಕೈಗೊಳ್ಳಬೇಕು. ಸ್ಥಳೀಯರು ತಮ್ಮ ಅಹವಾಲು ಶಾಸಕರಿಗೆ ನೀಡಿದ್ದು, ಬಹುಮಾನ್ಯ ಕೆಲಸಗಳನ್ನು ನಿಭಾಯಿಸಲು ಅವರು ಬದ್ಧರಾಗಿದ್ದಾರೆ ಎನ್ನುವುದು ಅವರ ಭರವಸೆ. ವರದಿ.ಆನಂದ್, Kanaka TV, Bidar. Kanaka TV – ಸತ್ಯದ ಧ್ವನಿ.
MI ಸಂಗಮೇಶಿಗೆ ಭೀ ಹೇಳ್ತೀನಿ, ಅವ್ರದ್ದು ಎಷ್ಟದ ಪೆಹ್ಲೆ ಅವ್ರು ತಗೊಲಿ, ಮಿಕ್ಕಿದ್ದು ಪೆಹ್ಲೆ ಸ್ಮಶಾನ ಭೂಮಿಗೆ ಎರಡಕ್ಕೂ ಜಾಗ ಮಾಡ್ಕೊಡಿ.
ಇದು ಪರ್ಸಿ ಎಲ್ಲ ಹಾಕೊಡ. ಅದೇ ಅದೇ ಮಾಡಿ. ಗೊತ್ತಿಲ್ಲ.
ಚೀಫ್ ಇಂಜಿನಿಯರ್ ಯಾರು?
ಆರ್ವಿ ಸರ್ ಇದ್ದಾರೆ ಸರ್, ವೆಂಕಟೇಶ್ ಆರ್ವಿ ಇದ್ದಿಲ್ಲ ಸರ್. ಸರ್ ಇನ್ನೊಂದು.
2 ಡೇಸ್ ಆಯಾ ಶಾಸಕರ ಕೈಲಿ ಪರಿಹಾರ ಕೊಡಿಸಿ, ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿಸಿ.
ಓಕೆ. ರೈಟ್. ಓಕೆ.
ಮತ್ತಿದು ಮತ್ತೆ ಪುನರಾವರ್ತನೆ ಆಗಬಾರದು. ಆಗದ ರೀತಿಯಲ್ಲಿ ಏನ್ ಮಾಡ್ತೀರಿ?
ಕೆಲಸ ಮಾಡ್ತೀನಿ ಸರ್ ಈಗ ಆಲ್ರೆಡಿ ಲಾಸ್ಟ್.
ಅಲ್ಲಪ್ಪ, ಹೆಜಾರ್ಡಸ್ ಲೈನ್ ಎಲ್ಲ ಬರ್ಕೊಡಿ. ಹೆಜಾರ್ಡಸ್ ಲೈನ್ ಇತ್ತು, ಬೀಳ್ತದೆ, ಅದು ಕಂಡಕ್ಟರ್ ಬಹಳ ಓಲ್ಡ್ ಇದೆ, ಅದು ಸ್ನ್ಯಾಪ್ ಆಗ್ತದೆ ಅಂತ ಹೇಳಿದ್ರೆ ಅಂತ ಕಡೆ ಅದು ಚಾರ್ಜ್ ಅದಕ್ಕೆ ಏನ್ ಮಾಡ್ತೀರಿ?
ಗೈಡೆನ್ಸ್ ಮಾಡ್ಬಿಡೋದು.
ಡೆಡ್ ಮಾಡ್ಬಿಡಿ ಅದಕ್ಕೆ.
ಅದು ಸ್ಟಾರ್ಟಿಂಗ್ ಡೆಡ್ ಮಾಡಿದ್ರೆ.
They have to ensure that no such incident happen. ನೀರೊಳಗಡೆ ಇದ್ರೆ ಚಾರ್ಜ್ ಮಾಡೋಕ್ಕೆ ಹೋಗಬೇಡಿ, no matter whosoever they are, sir.
Sure. Okay.
These three things, sir.
ಮತ್ತೊಂದು ಈಗ ಹೈವೇ ರೋಡ್ ಕ್ರಾಸಿಂಗ್ ಜಾಯಿಂಟ್ ಅವ ಸರ್, ಕಂಡಕ್ಟರ್ಸ್ ಬಹಳಷ್ಟು ಕಡೆ ಅವ.
ಅದಕ್ಕೆ ಇಮಿಡಿಯೇಟ್ ಆಗಿ ಮತ್ತೆ ಇಮಿಡಿಯೇಟ್ ಏನಾದರೂ ಪ್ರಾಬ್ಲಮ್ ಆದರೆ ಅಟೆಂಡ್ ಮಾಡಲಿಕ್ಕೆ ಮತ್ತು ಖಾತಾ ಮಾಡಲಿಕ್ಕೆ ಅಟ್ಲೀಸ್ಟ್ ನೀವು ಡೆವಲಪ್ಮೆಂಟ್ ವರ್ಕ್ ಇನ್ನೂ ರಸ್ತೆ ಇದೆ, ಚರಂಡಿ ಇದೆ, ಮತ್ತೊಂದಿದೆ, ಮೇಜರ್ ವರ್ಕ್ಸ್ ಇದೆ, ಅದು ಬಿಡಿ, ಅದು ಈಗ ಫೈನಲ್ ಆದ್ಮೇಲೆ ಬರ್ತದೆ. ಇಮಿಡಿಯೇಟ್ ಆಗಿ ಈ ಪ್ರಾಬ್ಲಮ್ಸ್ ಹೆಂಗೆ ಸಾಲ್ವ್ ಮಾಡ್ತೀರಿ?
ಸರ್, ಈಗ ಬೇಸಿಕ್ ಸ್ಯಾನಿಟೇಷನ್ ವರ್ಕಿಗೆ ನಾವು ಹೊಸ ಗ್ರಾಮ ಪಂಚಾಯತಿಗಳಿಗೂ ಕೂಡ ಸರ್ಕಲ್ ನಾವು ಶೇರ್ ಮಾಡಿದ್ದೀವಿ ಸರ್. ಹೊಸದಾಗಿ we have divided the work responsibilities.
ಅಲ್ಲಿ ಈಗ ಅದ್ರ ಪ್ರಕಾರ PKs ಎಲ್ಲ ವರ್ಕ್ ಮಾಡ್ತಾ ಇದ್ದಾರಾ? Are they going there and cleaning and all other thing? Or water supply ಮಾಡೋರು ವಾಟರ್ ಸಪ್ಲೈ ಮಾಡ್ತಾ ಇದ್ದಾರಾ?
We have to recruit also, sir, more PKs. Everyone has to start, sir. ಈಗ staff pattern.
start ಮಾಡೋಕ್ಕಿಂತ ಪೂರ್ವದಲ್ಲಿ ಡಿಸ್ಟ್ರಿಬ್ಯೂಷನ್ ಆಗುತ್ತಲ್ಲ.
ಹಾಂ, we can ಅದೇ distribution has distributed.
For example, one area is getting full attention, one area left out ಆದರೆ
6-7 month ಆಯ್ತು ಮೇಡಮ್. ನಾ ಇವತ್ತು ಊರಿಗೆ ಹೋಗಿದ್ದೆ, ಅಳ್ತಾ ಇದ್ದಾರೆ ಹೆಣ್ಮಕ್ಳು.
Sir, commissioner ರಜೆ ಹಾಕಿ ಹೋಗಿದ್ದಾರೆ ಸರ್.
ಪ್ರಾಮಿಸ್ ನೀವು ಮಾಡ್ರಿ ಬಿಡ್ರಿ, ನಾನು ಹೇಳೋದು ಹೇಳ್ತಾ ಇದೀನಿ. ಇಲ್ಲ ಪಂಚಾಯತ್ ವಾಪಸ್ ಕೊಟ್ಟೆ ಊರುಗಳು ಆ ಮಂದಿ ರೋದನೆ ಮಾಡಿ ಹೇಳ್ತಾ ಇದ್ದೀನಿ, ತಪ್ಪು ಬೇಡ್ರಿ ಯಾರು ಪಾಪ. ಅವ್ರು ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ, ಲ್ಯಾಂಡಿಂಗ್ ಪ್ಲಾಟ್ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ. ಯಾಕಂದ್ರೆ ನಿಮ್ಗೆ ದುಡ್ಡೇ ಬರಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಪಾಪ ಅವ್ರು.
ಸರ್, ಕಮಿಷನರ್ ರಜೆ ಮೇಲೆ ಹೋಗಿದ್ದಾರೆ. ಫಿನಾನ್ಷಿಯಲ್
1,60,000 hectares ಒಂದು 5,000 10,000 ಹೆಚ್ಚಿಗೆ ಆಗಿರ್ಬೋದು.
1,67,000.
1,67,000 hectares ಆಗಿದೆ, ಅಪ್ರಾಕ್ಸಿಮೇಟ್ಲಿ 30-35% ಆಗಿರ್ಬೋದು
35.
ಅಲ್ವಾ?
ಕೆಲವೊಂದು ಕ್ಷೇತ್ರದ 60% ಮೇಲ್ಪಟ್ಟು ಆಗಿದೆ ಸರ್.
ಎಷ್ಟೇ ಇರಲಿ, ಏನು ನಮ್ಮ ನಾಮ್ಸ್ ಪ್ರಕಾರ ನಿಯಮಾನುಸಾರ ಎಷ್ಟು ಬರ್ತದೆ ಅದಕ್ಕೆ ಪರಿಹಾರ ಕೊಡ್ತೀವಿ.
ನಿಯಮ ಅನುಸಾರ ಕೊಡಿ ಸರ್, ಬ್ಯಾಡ ಅಂಬಲ್ಲ, ಬಟ್ ಬೇಗ ಕೊಡ್ರಿ. ನಿಮ್ಮ ಮೊನ್ನೆ ದೀಪಾವಳಿ ಅಂತಂದಿರಿ, ಇದೇ ದೀಪಾವಳಿ ಬರಪ್ಲೆ ಮಾಡ್ರಿ ಅಂತ ಅಷ್ಟೇ.
ದೀಪಾವಳಿ ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೀನಿ, ಕೇಳಿ. ಈಗ
ಮತ್ತೊಂದ್ಸಲ ಲಾಸ್ಟ್ ಟೈಮ್ ನೀವು ಕನ್ಕ್ಲೂಡ್ ಮಾಡಿ. ಯಾವುದೇ ಈಗ ತಹಶೀಲ್ದಾರ್ ಇರ್ತಾರೆ, RMPA ಇಲ್ಲಾಂದ್ರೆ ಯಾವ ಶಾಸಕರಿಗೆ ಕೂಡ ಇಷ್ಟಾಗಿದೆ, ಇಷ್ಟು ದುಡ್ಡು ಬಂದೆ, ಇಷ್ಟು ಮನೆ ಹಣ ಕೊಟ್ಟಿದ್ದೀವಿ, ಮಾಹಿತಿ ಯಾವ ಶಾಸಕರಿಗೂ ಯಾರು ಕೊಡ್ತಾ ಇಲ್ಲ. ನಾವ್ ಯಾರಿಗೆ ಕೇಳ್ಬೇಕು?
ಎಲ್ಲಾ ತಹಶೀಲ್ದಾರ್ಗಳಿಗೆ ಒಂದು ಸೂಚನೆ, ಇವತ್ತೇ ಸಾಯಂಕಾಲದವರೆಗೆ ಎಷ್ಟು ಮನೆ ಪಾರ್ಷಿಯಲಿ ಎಷ್ಟು ಮನೆ ಕುಸಿತ ಆಗಿದೆ, ಮತ್ತೆ ಎಷ್ಟು ಬೆಳೆ ಹಾನಿಯಾಗಿದೆ, ಎಷ್ಟು ಜಾನುವಾರುಗಳ ಹಾನಿಯಾಗಿದೆ, ಎಷ್ಟು ಜೀವ ಹಾನಿಯಾಗಿದೆ, ಮತ್ತೆ ಎಷ್ಟಕ್ಕೆ ಎಷ್ಟು ಶಾಲೆ ಕೋಣೆಗಳು ಏನೇನಾಗಿದೆ, ಅದೆಲ್ಲವೂ ಮಾಹಿತಿ ಸಪರೇಟ್ ಆಗಿ ತಹಶೀಲ್ದಾರ್ ಜವಾಬ್ದಾರಿ ಮಾಡೋದಿದೆ, ಅದು ಮಾಡಿ ಅಂತ ಹೇಳಿದ್ದೀವಿ.
ಇಷ್ಟು ಮನೆ ಹಾಕಿದೇವ ನಾವು ಹೇಳ್ಕೊಲಿಕ್ಕೆ ಬರ್ತದೆ.
ಅದಕ್ಕೆ ಮಿನಿಮಮ್ ಅಮೌಂಟ್ ಇದೆ, ಎಕರೆಗೆ 60,000, 1 ಲಕ್ಷ ಈ ರೀತಿಯಲ್ಲೆಲ್ಲ ಇದೆ.
1 ಕಿಲೋಮೀಟರ್.
1 ಕಿಲೋಮೀಟರ್, ಎಕರೆ ಅಲ್ಲ, 1 ಕಿಲೋಮೀಟರ್. ಸೊ ಈಗ ಹೆಚ್ಚುವರಿಯಾಗಿ ಈಗ ಬ್ರಿಡ್ಜ್ ಹೋಯ್ತು, ದೊಡ್ಡ ಬ್ರಿಡ್ಜ್ 5 ಕೋಟಿ 10 ಕೋಟಿ ಇಂಥದ್ದೆಲ್ಲ ಏನಾರ ಇತ್ತು ಅಂದರೆ ಅಡ್ಮಿನಿಸ್ಟ್ರೇಟಿವ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತ ಇಲಾಖೆಗೆ ನಾವು ಅಲ್ಲಪ್ಪ, ನಿಮ್ಗೆ ಇಲ್ಲ ಇಲಾಖೆ ನೆಗ್ಲಿಜೆನ್ಸ್ ಅಲ್ಲ ಇದು.
ಸರ್, ಅದು ಕಂಡಕ್ಟರ್ ಸ್ನ್ಯಾಪ್ ಆಯಿತು. ನಿನ್ನೆ ನಾನು AW.
Section ಆಫೀಸರ್ಗಳು ಕಂಡು ಹಿಡಿದ್ರ ಮುಂದಾಗ ಅನಾಹುತ ತಪ್ಪೋದು ಅದು.
This has to be taken
ಇಲ್ಲ ಅಂತ ಹೇಳಿದ್ದಾರೆ.
ನಾವು ರಮೇಶ್ ಇಮಿಡಿಯೇಟ್ ಕಳಿಸಿ, ಎಲ್ಲ ಕಳಿಸಿ, ಮತ್ತೆಲ್ಲ ಕಂಪನ್ಸೇಷನ್ ಎಲ್ಲ ಪೋಸ್ಟ್ ಮಾರ್ಟಮ್ ಪಂಚನಾಮ ಎಲ್ಲ ರಮೇಶ್ ಬಂದಿರು. ನಾನು ಅಲ್ಲೇ ಇದ್ದೆ ಹಾಸ್ಪಿಟಲ್ ನಿನ್ನ ಪೋಸ್ಟ್ ಮಾಡಿಸಿ
ಎಕ್ಸ್ಪ್ಲನೇಷನ್ ಕೊಡ್ಲಿ.
ವಿನಂತಿ ಮಾಡ್ಕೋತೀನಿ ಸರ್, ಇಬ್ಬರು ಸಚಿವರಿದ್ದೀರಿ, ಉಸ್ತುವಾರಿ ಸಚಿವರಿದ್ದೀರಿ.
ಈಗ ಸ್ನ್ಯಾಪ್ ಆಗಿದ್ದು ಎಷ್ಟಿದೆ ಪರಿಹಾರ ನಿಮ್ಮಲ್ಲಿ? ಹೌದಪ್ಪ, ನಿಮ್ಮಲ್ಲಿ ಪರಿಹಾರನೂ ಬೇಗ ಕೊಡಲ್ಲ ನೀವು. ನಾವು ನಮ್ಮ ಅರಣ್ಯದಿಂದ ಒಂದು ಆನೆ ತುಳಿತಾ ಇತ್ತು ಅಂದ್ರೆ ಇಮಿಡಿಯೇಟ್ ಆಗಿ ನಾವು 20 ಲಕ್ಷ ಕೊಡ್ತೀವಿ. ನಿಮ್ಮಲ್ಲಿ ಪರಿಹಾರನೂ ಕೊಡ್ಲಿಕ್ಕೆ ಅವ್ನು ಇನ್ಸ್ಪೆಕ್ಟರೇಟ್ ಬರಬೇಕು, ಏನ್ ಬರಬೇಕು ಅಂತ 3 ತಿಂಗಳು ಮಾಡ್ತೀರಿ, 6 ತಿಂಗಳು ಮಾಡ್ತೀರಿ, ಎಲ್ಲ ಕ್ರಿಮಿನಲ್ ಆಗಿ ಏನ್ ನಡೀತೆ ಗೊತ್ತಿಲ್ಲ.
ಇನ್ಸ್ಪೆಕ್ಟರ್ದ ಪ್ರಾಬ್ಲಮ್, ಕರೆಕ್ಟ್ ರಿಪೋರ್ಟ್ ಕೊಡಲ್ಲ, ಮಾನವೀಯತೆ ಮರೆತು ರಿಪೋರ್ಟ್ ಕೊಡಲ್ಲ ಅವರು.
ಇದಕ್ಕೆ ಇನ್ಸ್ಪೆಕ್ಟರೇಟ್ ರಿಪೋರ್ಟ್ ಹತ್ತಲ್ಲ, ಎಲ್ಲರ ಕಣ್ಣೆದುರುಗಡೆ ಸ್ನ್ಯಾಪ್ ಆಗಿದೆ. ಸ್ನ್ಯಾಪ್ ಆಗಿದ್ದು ನಿಮ್ಮ ಜವಾಬ್ದಾರಿ, ಇಲಾಖೆ ಜವಾಬ್ದಾರಿ. ಆ ರೆಸ್ಪಾನ್ಸಿಬಿಲಿಟಿ ತಗೊಂಡು 2 ಡೇಸ್ ಅಲ್ಲಿ ಅವ್ರಿಗೆ ಪರಿಹಾರ ಕೊಡಬೇಕು.
ಓಕೆ ಸರ್, ಮಾಡ್ತೀನಿ.
ಯಾವಾಗ ಕೊಡ್ತೀರಿ?
2 ದಿವಸ ಕೊಡ್ತೀನಿ, ಮಾಡ್ತೀನಿ ಸರ್.
ಎರಡಿಲ್ಲ ಸರ್, ಅಟ್ಲೀಸ್ಟ್ ಹತ್ತಿರ ಮಾಡಿ. ಭಾಳ ಗರೀಬನ ಸರ್, ಮೂರು ಮಕ್ಕಳವ.
ಈಗ ಇದು ನಿಯಮ ಹಂಗಿಲ್ಲ ಶೈಲೇಂದ್ರ.
ಇಲ್ಲ, 5 ಲಕ್ಷದ ಸರ್ ಅವ್ರ ಬಲ್ಲಿ.
Minimum
ಹೌದು, ಅದು ಈ ಗೌರ್ಮೆಂಟ್ ಮಾಡ್ಬೇಕಾಗುತ್ತೆ.
ಇಲ್ಲ, 5 ಲಕ್ಷದ ಅವ್ರ ಬಲ್ಲಿ, not 2 lakhs ಇಲ್ಲ ಅಲ್ಲಿ. 5 lakhs ಅದ.
5 lakhs ಇದೆ ಸರ್ ಮ್ಯಾಕ್ಸಿಮಮ್.
5 ಲಕ್ಷ ರೂಪಾಯಿ ನೀವು ಕೊಡಿ, ಕೊಟ್ಟು ಶಾಸಕರ ಈ ತರ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಬರೀರಿ.
Yes sir.
ಗೌರ್ಮೆಂಟ್ ಹ್ಯಾಸ್ ಟೇಕ್ ಡಿಸಿಷನ್. ಅವ್ರು
ಬೆಲ್ದಾಳೆ ಏನಾರ ನಿಮ್ಗೆ ಯಾವ್ದಾರ ಒಂದು ಬೇರೆ ದುಡ್ಡಿದ್ರೆ ನೀವು ಸ್ವಲ್ಪ ಏನಾರ ಹೆಲ್ಪ್ ಮಾಡಿ. ಗರೀಬ್ ಮೂರು ಮಕ್ಕಳು ಸರ್, ಪಾಪ ಭಾಳ ಗರೀಬ್.
ಎರಡೂ ಪ್ರಕರಣಕ್ಕೆ
Yes sir.
ಯಾಕೆ ಆಗಿದೆ ಅಂತ ಒಂದು ವರದಿ ರಿಪೋರ್ಟ್ ನೋಡ್ರಿ. ನಿಮ್ಮವ್ರು ಏನ್ ನನಗೆ ಅರ್ಥ ಆಗಲ್ಲ. ಸ್ಟಾಪ್ ಅದಿಲ್ಲ ಇದಲ್ಲ ಅಂತ ಹೇಳಿಕ್ಕಾಗಲ್ಲ. ಅದು ಆಗಲ್ಲ ರಿಕ್ರೂಟ್ಮೆಂಟ್ ಆಗ್ತದೆ, ಡಿಫ್ರೆಂಟ್ ಇಶ್ಯೂ.
ಪ್ರಿಕಾಷನ್ ನಿಮ್ಗೊಂದು ಎಲ್ಲ ಕಡೆ ಇದು ಮಾಡ್ಬೇಕು ಅಷ್ಟೇ ಎಲ್ಲ.